Girish Mattannavar ಹೇಳ್ದಂಗೆ ಇವತ್ತು ಇಲ್ಲಿ ಪಂಥ ಇಲ್ಲ, ಜಾತಿ ಇಲ್ಲ, ಧರ್ಮ ಇಲ್ಲ, ಇರೋದೊಂದೇ ನ್ಯಾಯಕ್ಕೋಸ್ಕರ ಒಂದು ಹೋರಾಟ. ಈ ನ್ಯಾಯಕ್ಕೋಸ್ಕರವಾದ ಹೋರಾಟದಲ್ಲಿ ನಾವೆಲ್ಲ ಇವತ್ತು ಭಾಗವಹಿಸಿದೀವಿ. ಇವತ್ತು ನಮ್ಮ ಜೊತೆಗೆ ನಮ್ಮ ಸ್ನೇಹಿತ ಪ್ರದೀಪ್ ಇದ್ದಾರೆ. ಪ್ರದೀಪ್ ಬನ್ನಿ. ಸೊ ಇಲ್ಲಿ ನಾನು ಈ ಹೋರಾಟದ ಭಾಗ ಆಗಿರ್ಲಿಲ್ಲ, ಕೇವಲ ಮಾಧ್ಯಮದ ಚರ್ಚೆಗಳಿಗೆ ಹೋಗ್ತಾ ಇದ್ದೆ. ಒಬ್ಬ ಇಂಡಿಪೆಂಡೆಂಟ್ ಅಡ್ವೊಕೇಟ್ ಆಗಿ ನನ್ನ ಅಭಿಪ್ರಾಯ ವ್ಯಕ್ತಪಡಿಸಕ್ ಮಾತ್ರ ಹೋಗ್ತಾ ಇದ್ದೆ. ನೋಡ್ತಾ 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 ಇಲ್ಲ, ಎಲ್ಲಾ ಚಾನೆಲ್ಗೂ ಹೋಗ್ತೀನಿ ನಾನು ಈಗ. ಸೊ ವೇದಿಕೆ ಎಲ್ಲಿ ಸಿಗುತ್ತೋ ಅಲ್ಲಿ ವೇದಿಕೆಯನ್ನ ಬಳಸ್ಕೊಬೇಕು ಅನ್ನೋದು ನನ್ನ ಒಂದು ಭಾವನೆ. ಆ ಚಾನೆಲ್ಗಳಲ್ಲಿ ನಾನು ಈ ವಿಚಾರವನ್ನ ಹೇಳ್ತಾ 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 ಈ dharmasthala ದ ಬಗ್ಗೆ, ಸೌಜನ್ಯ ಪ್ರಕರಣದ ಬಗ್ಗೆ ಈ ಎಲ್ಲ ವಿಚಾರಗಳನ್ನ ಓದ್ತಾ ಹೋದೆ, ಸ್ಟಡಿ ಮಾಡ್ತಾ ಹೋದೆ. ಅದರಲ್ಲಿ ಮೊದಲನೇದಾಗಿ ನನಗೆ ಸಿಕ್ಕಿದ್ದು 1976ನೇ ಇಸ್ವಿನಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಜಡ್ಜ್ಮೆಂಟ್ ಬಂದಿದೆ. ಸುಪ್ರೀಂ ಕೋರ್ಟ್ ಅಲ್ಲಿ ರತ್ನಾಕರ ವರ್ಮ ಹೆಗ್ಡೆ ಅಂದ್ರೆ ಈ ಧರ್ಮಾಧಿಕಾರಿಗಳ ತಂದೆ, ಅವರೊಂದು ಪ್ರಕರಣ ಹಾಕಿರ್ತಾರೆ. ಈಗಾಗ್ಲೇ dharmasthala ದ ಇತಿಹಾಸವನ್ನ ಹೇಳ್ಬಿಟ್ಟಿದ್ದಾರೆ, ಹೇಗೆ ಅಣ್ಣಪ್ಪ ಸ್ವಾಮಿಯಲ್ಲಿ ಬಂತು, ಮಂಜುನಾಥ ಸ್ವಾಮಿ, ಪ್ರದೀಪ್ ಬನ್ನಿ ಇಲ್ಲಿ. ಸೊ ಮಂಜುನಾಥ ಸ್ವಾಮಿ ಯಾವ ರೀತಿ ಇದಾಯ್ತು, ಇದೆಲ್ಲವನ್ನ ಕೂಡ ಅಲ್ಲಿ ಹೇಳಿದ್ದಾರೆ. ಸೊ ಅವ್ರು ಹೇಳ್ತಾರೆ ಇದು ದೇವಸ್ಥಾನನೇ ಅಲ್ಲ ಅಂತ. ಸುಪ್ರೀಂ ಕೋರ್ಟ್ ಅಲ್ಲಿ ಇವ್ರು ಅಫಿಡವಿಟ್ ಹಾಕ್ತಾರೆ ಇದು ದೇವಸ್ಥಾನ ಅಲ್ಲ ಅಂತ. ಮತ್ತೆ ಎಲ್ಲಿ dharmasthalacಕೆಲ್ಲ ಅವಮಾನ ಆಗ್ತಾ ಇದೆ? dharmasthalದಲ್ಲಿ ನಡೆದಿರುವಂತ ಪ್ರಕರಣಗಳಿಂದ, ಗಂಭೀರ ಸ್ವರೂಪದ ಪ್ರಕರಣಗಳಿಂದ ಅವ್ರಿಗೆ ಅವಮಾನ ಆಗ್ತಾ ಇರ್ಬೇಕೆ ಹೊರತು, ಅದನ್ನು ಪ್ರಶ್ನೆ ಮಾಡೋದ್ರಿಂದ ಅವ್ರಿಗೆ ಅವಮಾನ ಆಗ್ತಾ ಇರ್ಬೇಕೆ ಹೊರತು ಅವ್ರು ಮಾಡಿರುವಂತ ನಡವಳಿಕೆಗೆ ಅವರು ಅವಮಾನ ವ್ಯಕ್ತಪಡಿಸ್ತಾ ಇಲ್ಲ. ಅದಾದ ನಂತರ 2017ರಲ್ಲಿ ಹೈಕೋರ್ಟ್ ಅಲ್ಲಿ ಒಂದು ಪ್ರಕರಣ ಹಾಕೊಂತಾರೆ. ಹೈಕೋರ್ಟ್ ಅಲ್ಲಿ ನಾವು PF ಕೊಡಲ್ಲ ನಮ್ಮ ಸ್ಟಾಫ್ಗೆ ಅಂತ. ಏನಕ್ಕೆ ಅಂದ್ರೆ ನಮ್ದು ಧರ್ಮ ಇದು ಏನು ದೇವಸ್ಥಾನ ಅಲ್ಲ, ನಾವು ಮುಜರಾಯಿ ಇದಕ್ಕೆ ಸಂಬಂಧಪಟ್ಟಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಸೊ ಹಾಗೆ ಜಸ್ಟಿಸ್ ರಾಘವೇಂದ್ರ ಚೌಹಾಣ್ ಅವರು ನ್ಯಾಯಮೂರ್ತಿಗಳು ಒಂದು ಅಬ್ಸರ್ವ್ ಮಾಡ್ತಾರೆ, ನೀವು ಈ ನ್ಯಾಯಾಲಯಕ್ಕೆ ಅನೇಕ ವಿಚಾರಗಳನ್ನ ಮುಚ್ಚಿಟ್ಬಿಟ್ಟಿದ್ದೀರಾ, ಸುಪ್ರೀಂ ಕೋರ್ಟ್ ಅಲ್ಲಿ ನೀವು ಹೇಳ್ತೀರಾ ಇದು ದೇವಸ್ಥಾನ ಅಲ್ಲ ಅಂತ, ಮತ್ತೆ ಆ 2015ರಲ್ಲಿ ಒಂದ್ ಕಡೆ ಹೇಳ್ತೀರಾ ಇಲ್ಲಿ ಸಾರ್ವಜನಿಕ ಇದಕ್ಕೆ ಜನ ಎಲ್ಲ ಬರ್ತಾ ಇರೋದ್ರಿಂದ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ನಾವು ಪೂಜೆಗೆ ಅವಕಾಶ ಮಾಡಿಕೊಟ್ಟಿದೀವಿ, ಇದು ದೇವಸ್ಥಾನ ಅಂತ. ಸೊ ನ್ಯಾಯಾಲಯಕ್ಕೆ ಬರ್ಬೇಕಾದ್ರೆ ಅವ್ರೊಂದು ಪದ ಹೇಳ್ತಾರೆ ರಾಘವೇಂದ್ರ ಚೌಹಾಣ್ ಅವರು, being a Dharmadhikari of a temple, he has approached this temple of justice with unclean hands ಅಂತ. ಸೊ ಕೊಳಕಾದ ಕೈಗಳಿಂದ ಇದೆ ಇದಕ್ಕೆ ಹೈಕೋರ್ಟ್ಗೆ ನೀವು ಬಂದಿದ್ದೀರಾ ಅಂತ. ಸೊ ಇದ್ರೊಳಗೆ ಗೊತ್ತಾಗುತ್ತೆ ಅವ್ರ ಕೈ ಎಷ್ಟು ಕೊಳೆ ಆಗಿದೆ. ಹೈಕೋರ್ಟ್ ಹೇಳ್ಬಿಟ್ಟಿದೆ ಕೊಳೆ ಆಗಿದೆ, ಆ ಕೊಳೆ ಜೊತೆಗೆ ಕೊಲೆಗಳು ಸೇರ್ಕೊಂಡ್ಬಿಟ್ಟಿದಾವೆ ಈಗ. ಸೊ ಆ ಕೊಲೆನೂ ಸೇರ್ಕೊಂಡು ಇವತ್ತು ಇಷ್ಟೆಲ್ಲ ದೌರ್ಜನ್ಯಗಳಾಗ್ತಾ ಇದೆ. ನಮ್ಗೆ ಅಲ್ಲಿ ಯಾವುದೇ ಪಕ್ಷ ಇಲ್ಲ. ನಾನು ಕಾಂಗ್ರೆಸ್ ಆಗಿರ್ಬೋದು, ಪ್ರದೀಪ್ JDS ಆಗಿರ್ಬೋದು, ನಾವೆಲ್ಲ ಒಂದು ನ್ಯಾಯಯುತವಾದಂತ ಹೋರಾಟಕ್ಕೆ ಜೊತೆಯಾಗಿ ನಿಂತ್ಕೊಂಡಿದ್ದೀವಿ. ಈ ಆರಂಭದಲ್ಲಿ ಈ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ಬೇಕಾದ್ರೆ ಫಸ್ಟ್ ಚಿನ್ನಯ್ಯ ಬಂದಾಗ ಚಿನ್ನಯ್ಯ ಒಬ್ಬ ಕಳ್ಳ ಅಂತ ಹೇಳ್ತಾ ಇದ್ರು. ಅವನು ಎಣಗಳ ಮೇಲಿರುವಂತ ಒಡವೆನ ಕದೀತಾ ಇದ್ದ ಅಂತ ಹೇಳ್ತಾ ಇದ್ರು. ಅವನು ತೋರಿಸ್ತಾ ಇರೋ ಜಾಗಗಳಲ್ಲಿ ಬುರುಡೆ ಸಿಗ್ತಾ ಇಲ್ಲ, ಎಣನೂ ಸಿಗ್ತಾ ಇಲ್ಲ, ಏನು ಸಿಗ್ತಾ ಇಲ್ಲ, ಇವನು ಸುಳ್ಳು ಹೇಳ್ತಾ ಇದ್ದಾನೆ. ಇನ್ನೂ ಎಷ್ಟಾಗಿತ್ತೀರಾ, ಇನ್ನೂ ಎಷ್ಟಾಗಿತ್ತೀರಾ? ಯಾರು ಹೇಳ್ತಾ ಇದ್ದಿದ್ದು? ಬಿಜೆಪಿಯವರು ಮತ್ತೆ ಅವ್ರನ್ನ ಬೆಂಬಲ ಕೊಡ್ತಾರಲ್ಲ ಕಾಗೆ ಗಿಳಿಗಳು ಇವೆಲ್ಲ. ಸೊ ಅವರೆಲ್ಲ ಅದನ್ನ ಇದ್ ಮಾಡ್ತಾ ಇದ್ರು. ನಾನು ಈ ಕಾಗೆ ಗಿಳಿಗಳೆಲ್ಲ ಬರೋವಲ್ಲ ಟಿವಿ ಚಾನೆಲ್ಗೆ, ಅವ್ರು ಕೇಳ್ದೆ, ಅಲ್ಲ ರೀ ಹಾಗಾದ್ರೆ ವೀರಪ್ಪನ್ 25 ವರ್ಷ ಸಿಕ್ಕಿರ್ಲಿಲ್ಲಪ್ಪ, ಎಷ್ಟೋ ಜನ ಪೊಲೀಸ್ನವ್ರು ಸತ್ತೋಗ್ಬಿಟ್ರು, ಹಾಗಂತ ಹೇಳ್ಬಿಟ್ಟು ಕಾರ್ಯಾಚರಣೆ ನಿಲ್ಲಿಸ್ಬಿಟ್ರ? ಕಾರ್ಯಾಚರಣೆ ನಿಲ್ಸಲ್ಲ. ಎಲ್ಲಿವರೆಗೂ ಆತ ವೀರಪ್ಪನ ಅಕ್ರಮ ಮಾಡಿದಾನೆ, ಅನ್ಯಾಯ ಮಾಡಿದಾನೆ, ಅದಕ್ಕೆ ಶಿಕ್ಷೆ ಆಗೋವರೆಗೂ, ವೀರಪ್ಪನ ಕಾನೂನಿನ ಕುಡುಕೆ ಒಳಗಡೆ ಸಿಗಾಕೊಳ್ಳೋವರೆಗೂ ಇದನ್ನ ಕಾರ್ಯಾಚರಣೆ ನಡಿಲೇಬೇಕು. ಅದೇ ರೀತಿ ಎಲ್ಲಿವರೆಗೂ ತಲೆಬುರುಡೆ ಸಿಗುತ್ತೆ, ಎಲ್ಲಿವರೆಗೂ ಆತ ಹೇಳಿರುವಂತದ್ದು ಸತ್ಯಾಂಶ ವಾಸ್ತವಾಂಶ ಗೊತ್ತಾಗ್ಬೇಕು, ಅಲ್ಲಿವರೆಗೂ ತನಿಖೆ ನಡೀಲೇಬೇಕು. ಆಗ ಒಬ್ರು ಕೇಳಿದ್ರು, ಹಾಗಾದ್ರೆ ನೀವು ಧರ್ಮಾಧಿಕಾರಿಗಳನ್ನ ವೀರಪ್ಪನ್ ಹೋಲಿಸ್ತಾ ಇದ್ದೀರಾ ಅಂತ. ನಾನೆಲ್ರಿ ಹೋಲಿಸ್ತೆ, ನಾನು ವೀರಪ್ಪನ್ ಪ್ರಕರಣವನ್ನ ಇದನ್ನ ತೋರಿಸ್ತೆ ಅಂತ. ಸೊ ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಎಲ್ಲ ಏನೇ ಮಾತಾಡಿದ್ರು ಅವರೇ ಅವ್ರಿಗೂ ಇಸ್ಕೊಂಡ್ಬಿಡ್ತಾರೆ. ನಮ್ಗೆ ಹೇಳ್ತಾ ಇದಾರೆ, ನಮ್ಗೆ ಹೇಳ್ತಾ ಇಲ್ಲ, ಯಾರು ಯಾರಿಗೂ ಹೇಳ್ತಾ ಇಲ್ಲ. ಇಲ್ಲಿ ತನಿಖೆ ಮಾಡಿ ಅಂತ ಹೇಳ್ತಾ ಇದಾರೆ. ತನಿಖೆ ಮಾಡಿ ಅಂದ್ರೆ ಧರ್ಮಾಧಿಕಾರಿಗೆ ಅವಮಾನ ಅಂತಾರೆ. ಈಗ ಮೊನ್ನೆ ಎಲ್ಲ ನಾವೆಲ್ಲ ಹಿಂದೂ ಈ dharmasthala ವನ್ನ ಉಳಿಸ್ಬೇಕು, ಹಿಂದೂಗಳೆಲ್ಲ ಒಂದಾಗಿ ಬನ್ನಿ ಅಂತ ಬಿಜೆಪಿ ಅವರು ಹೋದ್ರು. ಸೊ ಅದ್ರ ಜೊತೆಗೆ ಹುಬ್ಳಿನಲ್ಲಿ ಒಬ್ರು ಜೈನ ಸನ್ಯಾಸಿ ಕೂಡ ಹೇಳಿದ್ರು, ನಾವೆಲ್ಲ ಬಳೆ ಕಟ್ಕೊಂಡು ಬಳೆ ತೊಟ್ಕೊಂಡು ಕೂತಿಲ್ಲ ಅಂತ, ಇವತ್ತು ಹಿಂದೂಗಳಿಗೆ ಅನ್ಯಾಯ ಆಗ್ತಿದೆ ಅಂತ. ಮೊನ್ನೆ ಪತ್ರಿಕೆ ನೋಡಿದ್ರೆ ಇವತ್ತು ಜಾತಿ ಸಮೀಕ್ಷೆ ಆಗ್ತಾ ಇದೆಯಲ್ಲ, ಅದ್ರಲ್ಲಿ ಅದೇ ಜೈನ ಮುನಿ ಹೇಳ್ತಾರೆ, ಕಾಲಮಲ್ಲಿ ಹಿಂದೂ ಅಲ್ಲ ಜೈನ ಅಂತ ಬರ್ಸಿ ಅಂತ. ಮತ್ ಯಾರಿಗ್ರಿ ಮೋಸ ಮಾಡ್ತಾ ಇದ್ದೀರಾ ನೀವು? ಒಂದ್ ಕಡೆ ನೀವೇ ಹೇಳ್ತೀರಾ ನಾವೆಲ್ಲ ಹಿಂದೂಗಳು, ಜೈನ ಧರ್ಮ ಕೂಡ ಹಿಂದೂ ಭಾಗ ಅಂತ. ಸೊ ಇವತ್ ನೀವೇ ಹೇಳ್ತೀರಾ ಅದು ಹಿಂದೂ ಧರ್ಮ ಅಲ್ಲ, ನಾವೆಲ್ಲ ಜೈನರು ಅಂತ. ನನ್ನ ಸ್ನೇಹಿತರೊಬ್ರು ಹೇಳ್ತಾ ಇದ್ರು, ಇವತ್ತು ಅಹಿಂಸೆ ಪರಮ ಧರ್ಮ ಅಂತಿದ್ರಲ್ಲ, dharmasthala ದಲ್ಲಿ ಇವರು ಅಹಿಂಸೆ ಅಲ್ಲ, ಸ್ಟ್ರಾ ಹಾಕೊಂಡು ಮನುಷ್ಯರ ರಕ್ತ ಕುಡಿತಾ ಇದ್ದಾರೆ ಅಂತ. ಸೊ ಅಂತ ಒಂದು ಪರಿಸ್ಥಿತಿ ಇವತ್ತಲ್ಲಿದೆ. ಪ್ರದೀಪ್ ಅವರು ಕೂಡ ಆರಂಭದಿಂದನೂ ಈ ಹೋರಾಟದಲ್ಲಿ ಜೊತೆಲಿದ್ದಾರೆ. ನಾವೆಲ್ಲ ಪಕ್ಷಾತೀತವಾಗಿ ಈ ಹೋರಾಟದಲ್ಲಿ ನ್ಯಾಯ ಸಿಗ್ಬೇಕು. ಇವತ್ತು ಮೊನ್ನೆ ಸಿಕ್ತಲ್ಲ, ಈ ವಿಠಲ್ ಗೌಡ್ರು ತೋರಿಸಿದ್ರಲ್ಲ, ಸೊ ಈಗ ತಲೆ ಬುರುಡೆ, ಅಸ್ಥಿ ಪಂಜರ ಎಲ್ಲ ಸಿಕ್ಕಿದೆ. ಇದ್ಯಾರ್ದು? ಕಾಗೆ ಗಿಳಿಗಳ್ದ ಇಲ್ಲ ಗೂಬೆಗಳ್ದ? ಇದೊಂದು ತನಿಖೆ ಆಗ್ಬೇಕು ತಾನೆ. ಸೊ ಇವೆಲ್ಲ ಯಾರ್ದು ಅಂತ SIT ತನಿಖೆ ಮಾಡ್ಬೇಕು. ಈ SIT ರಚನೆ ಆಗಕ್ಕೆ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಅವರ ಮುತುವರ್ಜಿ ತುಂಬಾ ಇದೆ. ಅವ್ರಿಗೆ ಮೊದಲನೇದಾಗಿ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಪ್ರಕರಣ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಏನಾಯ್ತು, ಮುನಿರತ್ನ ಪ್ರಕರಣದಲ್ಲಿ ಏನಾಯ್ತು, SIT ಯಾವ ರೀತಿ ತನಿಖೆ ಮಾಡ್ತು, ಅದೇ ರೀತಿ ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ಈ SIT ಕೂಡ ಆಗ್ಬೇಕು. ಇಲ್ಲಿ ವೇದವಲ್ಲಿ ಆಗಿರ್ಬೋದು, ಸೌಜನ್ಯ ಆಗಿರ್ಬೋದು, ಇನ್ನ ಯಾರೇ ಆನೆ ಮಾವುತ ಪ್ರಕರಣ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು, ನ್ಯಾಯ ಸಿಗ್ಲೇಬೇಕು. ತಪ್ಪಿತಸ್ಥರು ಅವರೇ ಮೊದಲನೇದಾಗಿ ಇಂಜೆಕ್ಷನ್ ತಗೊಂಡಿರ್ತಾರೆ ಟಿವಿ ಇದರಲ್ಲಿ, ಮೀಡಿಯಾದಲ್ಲಿ. ಅವ್ರ ಬಗ್ಗೆ ಮಾತಾಡದೆ ಇದ್ರು ಮೀಡಿಯಾ ಇಂಜೆಕ್ಷನ್ ತಗೊಂಡ್ಬಿಡ್ತಾರೆ. ಸೊ ಅದ್ರಲ್ಲೇ ಗೊತ್ತಾಗುತ್ತೆ ಕಳ್ಳರು ಯಾರು ಅಂತ. ನಾವು ಕಳ್ಳ ಅಂತ ಹೇಳೇ ಇಲ್ಲ, ಆಗ್ಲೇ ಹೋಗ್ಬಿಟ್ಟು ನಾವು ಕಳ್ಳರು ನಾವು ಕಳ್ಳರು ಅಂತ ಟಿವಿ ಮೀಡಿಯಾ ಇಂಜೆಕ್ಷನ್ ತಗೊಂಡ್ಬಂದ್ಬಿಡ್ತಾರೆ. ಸೊ ಅದ್ರಲ್ಲಿ ಗೊತ್ತಾಗ್ತಾ ಇದೆ. ಸೊ ಇದರಲ್ಲಿ ಸತ್ಯಾಂಶ ಹೊರಬರ್ಲಿ. ಈ ಸತ್ಯಾಂಶ ಹೊರಬರೋದಕ್ಕೆ ನಿಮ್ಮೆಲ್ಲರ ಜೊತೆಗೂ ನಾವೆಲ್ಲ ಹೋರಾಟದಲ್ಲಿ ಇರ್ತೀವಿ. ತಿಮರೋಡಿ ಅವ್ರದ್ದು ಕೂಡ ಅಷ್ಟೇ. ಈಗ ಅದನ್ನು ಈಗ ಅವ್ರನ್ನೇನೋ ಮನೆಯಲ್ಲಿ ಏನೋ ಏರ್ ಗನ್ ಸಿಕ್ತು, ಮಚ್ ಸಿಕ್ತು ಅಂತೆಲ್ಲ ಹೇಳ್ತಾರೆ. ಹಿಂದೆ ಪೊಲೀಸ್ನವ್ರು ಒಂದು ಪ್ರಕರಣ ಹಾಕೋರು, ಒಂದ್ ನಾಲ್ಕು ಜನ ಗುಂಪನ್ನ ಸೇರಿಸ್ಬಿಟ್ಟು ಒಂದು ಎರಡು ಲಾಂಗು ತುಕ್ಕಿಡ್ದಾಗಿರೋದು, ಆಮೇಲೆ ಒಂದೆರಡು ಮಾರ್ಕೆಟಿಂದ ತರಿಸ್ಬಿಟ್ಟು, ಆಮೇಲೆ ಒಂದೆರಡು ಕೋಲು, ಒಂದ್ ನಾಲ್ಕು ಪ್ಯಾಕೆಟ್ ಖಾರದ ಪುಡಿ ಅದನ್ನ ಇಟ್ಬಿಟ್ಟು ಫೋಟೋ ತೆಗೆದ್ಬಿಟ್ಟು ಇವರು ದರೋಡೆ ಮಾಡೋಕ್ಕೆ ವಂಚಾಗ್ತಾ ಇದ್ರು. ಸೊ ಅದಕ್ಕೆ ಇವರೆಲ್ಲ ಗುಂಪು ಸೇರಿದ್ರು, ಇವ್ರನ್ನ ಕರ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಅರೆಸ್ಟ್ ಮಾಡಿದೀವಿ. ಸುಮಾರು ಸತಿ ಜಡ್ಜಸ್ ಇದನ್ನ ನೋಡಿ ನೋಡಿ ನೋಡಿ, ಅಲ್ಲೇ ರೀ ಖಾರದ ಪುಡಿ ಒಂದು ಇದು ಏನೋ ದೊಣ್ಣೆ ಇದನ್ನೆಲ್ಲ ಇಟ್ಬಿಟ್ಟು ದರೋಡೆ ಮಾಡಕ್ ಸಂಚು ಮಾಡ್ತಾ ಇದ್ರು ಅಂತೀರಿ. ಖಾರದ ಪುಡಿ 5 ರೂಪಾಯಿ ಕೊಟ್ರೆ ಸಿಗ್ತದೆ. ಯಾರಾದ್ರೂ ದರೋಡೆ ಮಾಡೋನ್ ಖಾರದ ಪುಡಿ ಇಟ್ಕೊಂಡು ಈ ರೌಡಿಗಳೆಲ್ಲ ಸಂಚು ಮಾಡ್ತಾರ? ಏನು ಅಂತ ಕೇಸ್ ಹಾಕ್ತೀರಿ ಅಂದ್ಬಿಟ್ಟು ಬೇಲ್ ಕೊಟ್ಟು ಕಳ್ಸೋರು. ಈಗಲೂ ಅದೇ ರೀತಿ ಆಗ್ಬಿಟ್ಟಿದೆ. ತಿಮರೋಡಿ ಅವ್ರ ಪ್ರಕರಣದಲ್ಲೂ ಕೂಡ ಅಷ್ಟೇ. ಏರ್ ಗನ್ನು ನಿಮ್ಗೆ ಆರ್ಮ್ಸ್ ಆಕ್ಟ್ ಪ್ರಕಾರ ಮನೆ ಒಳಗಡೆ ಇಟ್ಕೊಳ್ಳೋಕೆ, ಕೋತಿ ಹೊಡಿಯೋಕೆ, ಇಲ್ಲ ವೆಪನ್ ಟ್ರೈನಿಂಗ್ ಮಾಡೋದಕ್ಕೆ ಅವಕಾಶ ಇದೆ. ಏರ್ ಗನ್ ಇಟ್ಕೊಳ್ಳೋದು ಅಪರಾಧ ಅಂತ ಎಲ್ಲಿದೆ? ಅವ್ರೇನಾದ್ರೂ ಬೇರೆ ಬಿಜೆಪಿ ಮುಖಂಡರುಗಳ ತರ ತಲ್ವಾರ್ ಹಿಡ್ಕೊಂಡ್ಬಂದು ಕೇಕ್ ಕಟ್ ಮಾಡ್ತಾರಾ? ಇಲ್ಲ ಇದನ್ನ ಏರ್ ಗನ್ ಹಿಡ್ಕೊಂಡು ನಮ್ ಬರ್ತಡೇ ಪಾರ್ಟಿ ಮಾಡಿದೀನಿ ಅಂತ ಏರಲ್ಲಿ ಶೂಟ್ ಮಾಡಿದಾರ? ಎರಡೂ ಮಾಡಿಲ್ಲ. ಸೊ ಈ ತರ ಪ್ರಕರಣಗಳಿಂದ ಇನ್ನಷ್ಟು ಹೋರಾಟ ಗಟ್ಟಿಯಾಗುತ್ತೆ ಹೊರತು ಇದರಿಂದ ಯಾರು ಹಿಂದೆ ಸರಿಯುವಂಥದ್ದು ಏನಿಲ್ಲ. ಸೊ ಈ ತರ ಪ್ರಕರಣಗಳು ಫ್ರೀಡಂ ಪಾರ್ಕ್ ಅಲ್ಲೇ ಇದೀವಿ. ಅನೇಕ ಜನ ಸ್ವತಂತ್ರ ಹೋರಾಟಗಾರರು ಇಲ್ಲಿ ಇದ್ ಬಂದಂತವ್ರು. ಇವತ್ತು ಈ ಬಂಧನ, ಕೇಸು ಪ್ರಕರಣಗಳಿಗೆಲ್ಲ ಎದುರಕೋಬಿಡಿ, ಎಲ್ಲರ ಜೊತೆನೂ ನಾವೆಲ್ಲ ಇರ್ತೀವಿ. ನಿಮ್ಗೆ ಈ ಹೋರಾಟಕ್ಕೆ ಇನ್ನಷ್ಟು ಶಕ್ತಿ ಬರ್ಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.